ಕೃಷ್ಣ ಯಾವ ಕಾಲದಾಗ ಹೋದಳ ಅವಳು? ಡಿಂಗ್ರಿ ಬಿಲ್ಲಿ ಬಂದೇ ಇಲ್ಲ. ಬರ ಬರ ಇಲ್ಲ ಬರ ಬರ. ನಾನು ನಿಮ್ಮ ಯಜಮಾನಂಗಲ್ಲ, ನಿಮ್ಮ ಮೈದ್ನಂಗಲ್ಲ ರಘು, ಶ್ರೀರಾಮಚಂದ್ರನ ಅನ್ಕೊಂಡಿದ್ನಲ್ಲೇ ಕಾಮ. ಸರಿ ಸರಿ, ಎಲ್ಲ ಬೇಸಾಗೋಯ್ತು ಹೋಗದ. ಹ್ಞೂ, ವಂಶಕ್ಕೆ ಬಂದಿರೋದು ಇನ್ನೆಲ್ಲಿ ಬೀಳ್ತದೆ? ಏನೋ ಹೋಗ್ ಕೃಷ್ಣ, ಎಲ್ಲ ತಿಳ್ಕೊಂಡ್ರೆ ಬೇಜಾರತ್ತ ನಂಕ. ನಿನ್ಗಣ್ಣು ಅದೇ, ನಿನ್ನ ಮೈದ್ನೂ ಅದೇ, ಜೋಲ್ ನನ್ನ ಮಕ್ಕಳು. ಛ, ಯಾರು ಬಂದಿರೋದು ಸ್ವಾತಿ? ನೀನೇ ಬಂದು ನೋಡ್ ಬಾ ರಘು. ಓ ಕೃಷ್ಣಣ್ಣ, ಲೇ ಕಾರುಣ್ಯ, ಸ್ನೇಹ, ಆದಿಶಂಕರ.
ಹ್ಞೂ ಬನ್ನಿ ಪಪ್ಪ, ನಿಂಗೆ ತಾತ ಕೊಟ್ಟಿದ್ದು ಅಕ್ಕ. ನೀನು ಅವತ್ತು ಬೆದರ್ ಮಗ ಬಂದಿದ್ದಲ್ಲ, ಅದಕ್ಕೆ ತಾತ ಕಣ ಬಂದಿದ್ದೀನಿ.
ಅಮ್ಮ, ಹ್ಞೂ ಬಂದಿದ್ದೀನಪ್ಪ ನಿಮ್ಮ ಅಮ್ಮನೇ. ಹ್ಞೂ, ನಮ್ಮ ಮಾದೇವನು ಶ್ರೀರಾಮಚಂದ್ರನು ಅನ್ಕೊಂಡಿದ್ನಿ. ಹ್ಞೂ, ಶ್ರೀಕೃಷ್ಣ ಪರಮಾತ್ಮನ ಆಗೋಗ್ಬಿಟ್ಟವನೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಯಾಕೆ ಕೃಷ್ಣ ಹಂಗಂತ ಇದೆಯಾ? ಆಯ ಹೋಗ್ ನಿನ್ ಜನ್ಮಕ್ಕೆ ಬೆಂಕಿಕ. ಅಮ್ಮ ಏನಮ್ಮ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ನಮ್ಮ ಅಪ್ಪನ ಚಿಕ್ಕಪ್ಪನ ಮನೆಯಿಂದ ಆಚೆ ಹಾಕ್ಬಿಟ್ರಪ್ಪ. ಅಲ್ಲಿಗೆ ಹೋದ್ನೆ, ನೋಡಿದ್ನೆ, ನೀನಿಲ್ಲ ಅಂತಂದ್ರೆ. ನನ್ನ ಮಗನ ಎಲ್ಲಿದ್ರೆ ನಾನು ಅಲ್ಲೇ ಇರ್ಬೇಕಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ನಿ. ಇವಾಗ ನೀನು ಇಲ್ಲಿರ್ಬೇಡ ಅಂತಂದ್ರೆ ಎಲ್ಲನೂ ಹೋಗಿ ಕೆರೆನೋ ಬಾಯಿನೋ ನೋಡ್ಕೊಂತೀನಿ. ಅದೇ ಅದೇ, ಕೆರೆನೋ ಬಾಯಿನೋ ನೋಡ್ಕೊಂತಾಳೆ. ಅಶೋಕಮ್ಮ, ಇವತ್ತೇ ಲಾಸ್ಟ್ ಮುಗಿದು ನಿಂದೆಲ್ಲ. ಹ್ಞೂ, ಹೋಗು ಹೋಗು, ಕೆರೆನೋ ಬಾಯಿನ ನೋಡ್ಕೊ. ಕೆರೆಗೆ ನೀರಿಲ್ಲ ಇವಾಗ ಬೇಸಿಗೆ, ಏನ ಬಾಯಿ ತುಂಬ ನೀರು ಬಿಟ್ಟಿರ್ತಾರೆ, ಅದ್ರಾಗ ಮುಳುಗೆ ಪ್ರಾಣ ಕಳ್ಕೊ ಹೋಗು. ಇನ್ನೇನು ಮಾಡೋಕ್ಕಾಗದಮ್ಮ? ಇನ್ಯಾರು ನೋಡ್ಕೊಂತಾರೆ ಹೇಳು? ನಿನ್ನ ಮಗನ ನೋಡಿದ್ರೆ ಈ ಶೋಕಾಗವನೇ. ಹಾಂ, ಇನ್ನು ನಿನ್ಗೆ ಊಟ ಹಾಕ್ತಾನ? ಹ್ಞೂ, ನೋಡಿ ಡಿಗ್ರಿ ಬಿಲ್ಲಿ ಹೆಂಗವಳೆ, ವಯಸ್ಸಾಗವಳೆ ಹೇಳು. ಅದೇ ಕೃಷ್ಣ, ನಮ್ಮ ಅಮ್ಮನ ತಂಗೆ ಹೇಳ್ಕೊಡ್ತಾ ಇದೆಯಾ? ಇನ್ನೇನು ಮಾಡಲೆ ಮಾದೇವ, ಇನ್ನೇನು ಮಾಡಲಿ ಹೇಳು? ಏ ಮನೆ ಇಬ್ರು ಅರ್ಧ ಅರ್ಧ ಭಾಗ ಇಟ್ಕೊಂಡ್ಬಿಟ್ಟಿದ್ದೀರಂತೆ. ಡಿಂಗ್ರಿ ಬಿಲ್ಲಿ ಹೇಳ್ದಾವಳೆ. ಅಯ್ಯೋ, ಭಾಗ ಇಟ್ಕೊಂಡಿಲ್ಲ ಕೃಷ್ಣನ, ಅವ್ರರ್ಧ ಬಾಡಿಗೆ ಕಟ್ಟೋದು, ನಾನು ಅರ್ಧ ಬಾಡಿಗೆ ಕಟ್ಟೋದು. ಇವಾಗ ಅರ್ಧ ಭಾಗ ಅಮ್ಮನ ಕರ್ಕೊಂಬರ್ತೀನಿ ಯಾಕ ನೀನು? ಅಯ್ಯೋ, ಇಲ್ಲಿ ನೀರ್ ಬಾಧೆ.
ಪಾಪ ಏನಿಲ್ಲ, ಅಮ್ಮನ ನೀರು ಗಣ್ಣಿಗ ಬರ್ತಾವಂತ ನೀನೇ ಕಚ್ಚಿಲ್ ಮಾತಾಡ್ತೀಯ? ಹಾ.
ನೀರ್ ಬಾಧೆ ನಮ್ಮ ಕಾರುಣ್ಯ.
ಆಯ್ತಂದಿರೋದು ನೀನು. ಹ್ಮ್.
ರಘು, ರಘು, ಇಲ್ಲಿ ನೋಡಿ, ಇಲ್ಲಿ ಗ್ಯಾಸ್ ಲೀಕ್ ಮಾಡಿರೋದು ಬಾಯ್ಲಿ. ಅದೇನೋ ಊತಾಳ ಇವಾಗ. ಹ್ಞೂ, ಅದೇನು ಊತಾಳ? ಯಾರು ಲೀಕ್ ಮಾಡಿರೋದು? ಅದೇ ಅಲ್ಲಿ ಎದುರುಗಡೆ ಕೂತಾರಲ್ಲ ಮೂರು ಜನ ಮಕ್ಕಳು ಅವರು. ರಘು ಪ್ಲೀಸ್, ಇವ್ರನ್ನೆಲ್ಲ ಫಸ್ಟು ಕಳ್ಸ್ಕೊ ರಘು, ಕಳ್ಸು ರಘು, ಇಲ್ಲಿರೋದು ಬೇಡ ರಘು. ಸ್ವಾತಿ, ನೀನು ಹಿಂಗಂದ್ರೆ ಹೆಂಗೆ ಸ್ವಾತಿ? ಅವ್ರು ನಮ್ಮಮ್ಮ, ಅವ್ರು ನನ್ನ ಮಕ್ಕಳು. ಹ್ಞೂ, ನಾನು ಎಲ್ಲಿ ಕಳಿಸಿ ರಘು? ಇಷ್ಟಿರಿಂದ ಎಲ್ಲಿದ್ರು ಅಲ್ಲಿಗೆ ಹೋಗ್ತಾರೆ, ನೀನು ಕಳಿಸು ರಘು. ಯಾಕೆ ನೀನು ಈ ಥರ ತೊಂದರೆ ಕೊಡ್ತಾ ಇದೀಯ ನನಗೆ? ನೀನು ಅವತ್ತೇನು ಹೇಳ್ದೆ, ನಾವಿಬ್ಬರೇ ಆರಾಮಾಗಿರೋಣ, ಯಾರು ನಮ್ಮ ಮಧ್ಯೆ ಬರಲ್ಲ ಅಂತ ಹೇಳ್ದೆ ತಾನೆ? ಹಾಂ, ಇವಾಗ ಯಾರು ಇವರೆಲ್ಲನೂ? ಸ್ವಲ್ಪ ದಿವಸ ಎಲ್ಲ ಸರಿ ಹೋಗುತ್ತೆ ಸ್ವಾತಿ, ಎಲ್ಲ ಅಡ್ಜಸ್ಟ್ ಆಗುತ್ತೆ, ಸುಮ್ಮನೆ ಇರು. ನಮ್ಮಮ್ಮ ಎಷ್ಟು ಒಳ್ಳೆಯವ್ರು ಗೊತ್ತಾ? ಹಾಗಾದ್ರೆ ನಾನು ಕೆಟ್ಟೋಳ? ನೀನು ಕೆಟ್ಟೋಳು ಅಂತ ಹೇಳ್ತಾ ಇಲ್ಲ ಸ್ವಾತಿ, ಇರಲಿ, ಇನ್ಮೇಲೆ ಈ ಮನೆಗೆ ಫುಲ್ ಬಾಡಿಗೆ ಕಟ್ಟೋದು ನಾನೇ. ರಘು ಪ್ಲೀಸ್, ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಪದೇ ಪದೇ, ಇವ್ರ ಜೊತೆ ನನಗೆ ಇರೋಕ್ಕಾಗಲ್ಲ. ಎಲ್ಲ ಇರಿಟೇಟ್ ಪೀಪಲ್ಲು. ಆಯಪ್ಪ ನೋಡು ಡ್ರಿಂಕ್ಸ್ ಮಾಡ್ಕೊಂಬಂದು, ಥೂ, ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಅಯ್ಯೋ ಕೃಷ್ಣಣ್ಣ ಅವರು ತುಂಬ ಒಳ್ಳೆಯವರು, ಡ್ರಿಂಕ್ಸ್ ಮಾಡ್ತಾರಷ್ಟೇ, ತುಂಬ ಒಳ್ಳೆಯವರು ಅವರು. ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೋ ಸ್ವಾತಿ. ಕಾಮ, ಏನು ಕೇಳ್ತದ ಬಿಸಿ ಬಿಸಿ ಅಂದ? ಇಲ್ಲ ಕೃಷ್ಣ, ನೋಡು, ಒಂದು ಮೂರು ನಾಲ್ಕು ದಿವಸ ಇವ್ರ ಜೊತೆ ಇರು, ಆಯಿತಾ? ಹಾಗೆ ಹಾಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ಇವಾಗ ಸಡನ್ಲಿ ನಾನು ಇವ್ರನ್ನೆಲ್ಲ ಕಳಿಸಿದ್ರೆ ಊರಲ್ಲಿ ನನಗೆ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಮಾವ ವಿಷಯ ಹೇಳಿದ್ದೀನಲ್ಲ, ಹಾಂ, ತುಂಬ ರಿಚ್ಚು ಅಂತ. ಅವ್ರೇನಾದರೂ ಬಂದರೆ ಅಷ್ಟೇನಾ, ಅವರೇ ನನ್ನ ಕೆಲಸ ಕೊಡ್ತಿರೋದು, ಕೆಲಸನೂ ಹೋಗುತ್ತೆ ನನಗೆ. ಯಾಕೆ ರಘು ನನ್ನನ್ನು ಇಷ್ಟೊಂದು ಇಕ್ಕಟ್ಟಲ್ಲಿ ಸಿಗಿಸ್ತಾ ಇದೆಯಾ? ಇವ್ರ ಹತ್ರ ಎಲ್ಲ ನನಗೆ ಹೇಗೆ ಹೇಗೋದು ಹೇಳು. ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೋ ಸ್ವಾತಿ, ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೋ. ಏನೋ ಆಸೆ ಪಟ್ಟಿದ್ದಾರೆ ಇಲ್ಲಿ ಇರಬೇಕು ಅಂತ, ಇರಲಿ ಅವರು, ಚೆನ್ನಾಗಿ ನೋಡ್ಕೋ. ಚೆನ್ನಾಗಿ ನೋಡ್ಕೋ ಅಂತಂದರೆ ಏನರ್ಥ ರಘು? ಬೆಳಗ್ಗೆ ನೀನು ಕ್ಲಾಸ್ಗೆ ಹೋಗೋಷ್ಟರಲ್ಲಿ ಅಡುಗೆ ಮಾಡು, ಆಯಿತಾ? ಮತ್ತು ಸಂಜೆ ಬಂದು ಎಲ್ಲರಿಗೂ ಕಾಫಿ ಮಾಡಿಕೊಡು, ಸಂಜೆ ಬಿಸಿ ಬಿಸಿ ಅಡುಗೆ ಮಾಡು. ಈ ಎರಡು ಕೆಲಸ ಮಾಡು, ಆಯಿತಾ? ವಾಟ್, ನಾನು ಅಡುಗೆ ಮಾಡಬೇಕಾ? No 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 never. ನನ್ನ ಕೈಲಿ ಮಾತ್ರ ಅಡುಗೆ ಮಾಡೋಕ್ಕಾಗಲ್ಲಪ್ಪ. ಹ್ಞೂ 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 ಇದು ಆಗದೆ ಇರೋ ವಿಷಯ. ಹೋಟ್ಲಲ್ಲಿ ಡೈಲಿ ಹೋಟ್ಲಲ್ಲಿ ಇಷ್ಟೊಂದು ಜನಕ್ಕೆ ಊಟ ತರಬೇಕಂದ್ರೆ ಎಲ್ಲಿಂದ ತೊಗೊಂಬರೋದು ಹೇಳು? ನಾವೇನು ಬಿಸ್ನೆಸ್ ಮಾಡ್ತಾ ಇದೀವಾ ದಿನ ದುಡ್ಡಿನ ಮುಖ ನೋಡೋಕ್ಕೆ? ನಾವು ಹೋಗ್ತಾ ಇರೋದು ಕೆಲಸಕ್ಕೆ, ಅವ್ರು ತಿಂಗ್ಳಿಗೆ ಕೊಡೋ ಸಂಬಳ ಏನು ದಿನ ಕೊಡಲ್ಲ. ಅಡ್ಜಸ್ಟ್ ಮಾಡ್ಕೋ ಸ್ವಾತಿ. ಇವಾಗ ನಿನ್ನ ಮಗಳು ದುಡ್ಡು ತೊಗೊಂಬಂದಿದ್ದಾಳಲ್ಲ, ಅದರಲ್ಲೇ ಎಲ್ಲ ಹೋಟೆಲಿಂದ ತರಿಸು ರಘು. ಅದು ಹಾಗೆ ಇರಲಿ ಸ್ವಾತಿ, ಆ ದುಡ್ಡನ್ನೆಲ್ಲ ಈಗಲೇ ಖರ್ಚು ಮಾಡಿದ್ರೆ ಮುಂದೆ ಏನು ಮಾಡೋದು? ಛೇ, ಏನು ರಘು ನೀನು ಈ ಥರ? ಕಾಲೇಜ್ ಡೇಸಲ್ಲೆಲ್ಲ ಎಷ್ಟು ಜಾಲಿಯಾಗಿರ್ತಾ ಇದ್ದೆ ನೀನು, ಇವಾಗ ಯಾಕೆ ಈ ಥರ? ಆವಾಗಿನ ಜೀವನನೇ ಬೇರೆ, ಇವಾಗಿನ ಜೀವನನೇ ಬೇರೆ, ಆಯಿತಾ? ಹಾಂ, ನನ್ನ ಮಗಳಿದ್ದಾಳೆ, ಮತ್ತು ನಮ್ಮ ಅಕ್ಕ ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಏನು ಮಾಡೋದು ನಾನು? ಹೊರಗಡೆ ಹಾಕ್ಲಂ ಬಲವಂತವಾಗಿ ಎಳೆ ಮಕ್ಕಳನ್ನ? ಸರಿ, ತ್ರೀ ಡೇಸ್ ಅಷ್ಟೇ ಟೈಮು, ಆಮೇಲೆ ಇವ್ರು ಯಾರು ಒಬ್ಬರು ಮನೆಯಲ್ಲಿ ಇರಬಾರ್ದು. ಸರಿ, ಅಷ್ಟರಲ್ಲಿ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ. ಊರಿಗೆ ಹೋಗಿ ನಮ್ಮ ಅಪ್ಪಗೂ ಚಿಕ್ಕಪ್ಪಗೆ ಚೆನ್ನಾಗಿ ಬೈತೀನಿ ನಾನು, ಆಯಿತಾ? ಸರಿ ಆಯಿತು, ನೋಡೋಣ. ಅಮ್ಮ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ. ಹಾಂ, ಯಾರೋ ನೆಂಟರು ಬಂದಿದ್ದಾರೆ ಅಂತ ಹೇಳಿದ್ಲು ಸ್ವಾತಿ, ಅದಕ್ಕೆ ಓಡ್ ಬಂದೆ. ಹ್ಞೂ ಸರಪ್ಪ, ಆಯಿತು. ಕಾರುಣ್ಯ, ಸ್ನೇಹ, ಆದಿಶಂಕರ, ಆಟ ಆಡ್ಕೊಂಡಿರ್ಬೇಕು.
ಹ್ಞೂ ಸರಿ ಮಾಮ. ಮಾಮ ಹೊಟ್ಟೆ ಹತ್ತಿದ ಬೋಚಿನಕ್ ನಾನು.
ಹ್ಞೂ, ಆಂಟಿ ಮಾಡಿರ್ತಾರೆ ಅಡುಗೆ. ಹಾಂ, ಆಂಟಿ ಮಾಡಿರ್ತಾಳಂತೆ, ಮಾಡಿರ್ತಾರೆ. ನನಗೆ ಮಾಡಿ ತಲೆ ಮೇಲೆ ಸುರಿಬೇಕು. ಸ್ವಾತಿ, ಆ ಮಕ್ಕಳಿಗೆ ಏನಾದರೂ ಒಂದು ಸ್ವಲ್ಪ ಮಾಡ್ಕೊಡು ಸ್ವಾತಿ. ಮ್ಯಾಗಿ ಮಾಡ್ಕೊಡ್ತೀನಿ, ಇಲ್ಲಾಂತಂದರೆ ಬ್ರೆಡ್ಗೆ ಜಾಮ್ ಕೊಡ್ತೀನಿ. ಅದೆಲ್ಲ ಬೇಡ ಸ್ವಾತಿ, ಅನ್ನನೂ ಒಂದು ಸ್ವಲ್ಪ ಸಾಂಬಾರು ಮಾಡು. ಪ್ಲೀಸ್ ಸ್ವಾತಿ, ನನಗೋಸ್ಕರ. ಹಾಳಾಗಿ ಹೋಗ್ಲಿ ಬಿಡು, ಮಾಡಿರ್ತೀನಿ. ಅಡುಗೆ ಮಾಡ್ತಾರೆ ಆಂಟಿ, ಊಟ ಮಾಡಿ. ನಾನು ಸ್ಕೂಲ್ ಮುಗಿಸ್ಕೊಂಡ್ ಬರ್ತೀನಿ.
ಹ್ಞೂ ಸರಿ ಪಾಪ.
ಕೃಷ್ಣಣ್ಣ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಣ್ಣ. ಆಯ್ತು, ಹೋಗ್ ಮಾದೇವ. ಹ್ಞೂ ಹೋಗ್. ಡಿಂಗುರು ಬಿಲ್ಲೆ, ಡಿಂಗುರು ಬಿಲ್ಲೆ. ಯಾರನ್ನ ಈ ಅಪ್ಪ ಈ ಥರ ಕರಿತಾ ಇದ್ದಾನೆ? ಡಿಂಗುರು ಬಿಲ್ಲೆ, ಅಡುಗೆ ಮನೆಗೆ ಸೇರ್ಕೊಂಡು ಏನು ಮಾಡಿದ್ಯಾ? ಏನು ಏನದು ಕರಿತಾ ಇರೋದು? ನನ್ನ ಹೆಸರು ಸ್ವಾತಿ ಅಂತ. ಸ್ವಾತಿನೋ ಓದಿ ಗೇದಿನೋ ಯಾವುದೋ ಒಂದು. ಹ್ಞೂ, ಬೀಬಿನ ಅಡುಗೆ ಮಾಡು. ಹ್ಞೂ, ತರಕಾರಿ ಹಾಕಿ ಗಟ್ಟಿ ಮಾಡು ಸಾರು, ತೆಳಿಗೆ ಮಾಡಿಬಿಡಯ್ಯ. ಒಂದರ ಪಲ್ಯ ಮಾಡು, ಒಂದು ವರ್ಷ ಸಾರು ಮಾಡು, ಒಂದು ವರ್ಷ ಅನ್ನ ಮಾಡು. ಹ್ಞೂ, ಉಪ್ಪಿನಕಾಯಿ ಇರಬೇಕಮ್ಮ ನಂಗೆ. ಆಯ್ತು ಸರಿ.
ಮಕ್ಕಯ್ಯ.
ಲೇ ಅಕಯ್ಯ, ಅಕಯ್ಯ, ಏಯ್ ಏನ್ರ ಕರೀತಾ ಇರೋದು? ಆಂಟಿ ಅಂತ ಕರೆಯೋಕ್ಕಾಗಲ್ವಾ?
ಆಂಟಿ ಅಕ್ಕಯ್ಯ, ಬಿಡು ಬಿಡು, ಬೋ ಮಾರು, ಹೊಟ್ಟೆ ಹತ್ತಿತದೆ ನಂಕ.
ಡಿಗ್ರಿ ಬಿಲ್ ಅಡಿಗೆ ಮಾಡ್ದಂಗೆ ನಾವೆಲ್ಲ ತಿಂದಂಗೆ.
ಅಜ್ಜಿ, ಅಜ್ಜಿ, ನಿಮ್ಮನ್ನ ಚೇರ್ ಮೇಲೆ ಕೂತ್ಕೊಂಡಿದ್ದೀರಲ್ಲ ಅಜ್ಜಿ. ಕಾಮು ಡಿಂಗ್ರಿ ಕೂದಲ್ ನೋಡು ಕಾಮು. ಏನಮ್ಮ ಅಜ್ಜಿ, ಒಂದ್ ಸ್ವಲ್ಪ ಅಡುಗೆ ಮಾಡೋಕ್ಕೆ ಸಹಾಯ ಮಾಡಿ ಬನ್ನಿ. ನಾ ಬರ್ತೀನಿ, ನಾ ಬರ್ತೀನಿ. ಹ್ಞೂ, ಬಗೋದು ಹೇಳೋದು ಎಲ್ಲ ಮಾಡಬೇಡ. ಹ್ಞೂ, ಎಲ್ಲ ನಾನೇ ಮಾಡ್ಕೋತೀನಿ. ನೀವೇನು ಅವಶ್ಯಕತೆ ಇಲ್ಲ, ಅಲ್ಲೇ ಸುಮ್ಮನೆ ಕೂತ್ಕೊಳ್ಳಿ. ಅಜ್ಜಿ ನೀವು ಬನ್ನಿ. ಅಯ್ಯೋ, ನಾನು ಗ್ಯಾಸ್ ಇರೋತ್ರಕ್ಕೆ ಬರಲ್ಲಮ್ಮ, ನಂಗೆ ದಿಗ್ಲು ಹೇಳ್ಕೊಂಡ್ಗ. ಹ್ಞೂ, ಆ ಗ್ಯಾಸ್ ಏನೋ ದಗ್ಗು ನಡ್ಕೊಂಬಿಡ್ತದಂತೆ, ನಾನು ಬರಲ್ಲಮ್ಮ. ಒಲೆಗಿಲ್ಲ ಹೇಳು, ಬೇಕಾದ್ರೆ ನಾನೇ ಅಡುಗೆ ಮಾಡ್ತೀನಿ. ಇದು ಬಾಡಿಗೆ ಮನೆ ಅಜ್ಜಿ, ಒಲೆ ಎಲ್ಲ ಇಲ್ಲ ಇಲ್ಲಿ. ಅಯ್ಯೋ, ಒಂದು ಒಲೆ ಇಟ್ಕೊಂಡ್ರೆ ಆಯ್ತು ಬಾಕ್ಲಾಗ. ಹ್ಞೂ, ಅಲ್ಲೇ ಕುತ್ಕೊಂಡು ಅಡುಗೆ ಮಾಡ್ಬೋದು ಆರಾಮ್ಗ. ಆ ಥರ ಎಲ್ಲ ಮಾಡಂಗಿಲ್ಲ, ಓನರ್ ಆಂಟಿ ಬೈತಾರೆ. ನಾನ್ ಬರಿಲ್ಲಮ್ಮ. ಹ್ಞೂ, ಗ್ಯಾಸ್ ಮೇಲೆ ಅಡುಗೆ ಮಾಡಕ್ ನಂಗೆ ಬರಲ್ಲ. ಇರಿಟೇಟ್ ಪೀಪಲ್, ಇರಿಟೇಟ್ ಪೀಪಲ್. ಛೇ, ಎಂಥ ಕೆಲಸ ಆಯಿತು. ನಾ ಬರ್ತೀನಿ, ನಾ ಬರ್ತೀನಿ. ಹ್ಞೂ, ನನಗೆ ಗ್ಯಾಸ್ ಮ್ಯಾಗ ಸ್ಟವ್ ಮ್ಯಾಗ ಎಲ್ಲ ಅಡುಗೆ ಮಾಡಕ್ ಬರ್ತದೆ. ಬರ್ತೀನಿ ಬರ್ತೀನಿ ನಾನು. ಅವಶ್ಯಕತೆ ಇಲ್ಲ, ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕೊಳ್ಳಿ. ಅಯ್ಯೋ ಅದ್ಗುಲ.
ಲೇ, ನನ್ ತಿಪ್ಪೆ ತಗೋಯ್ತಾ ಅದಿದಂದ್ರು. ತೋದಂತಾವಮ್ಮ ಎಲ್ಲಿ ಕೊಡುನ? ಹಾ, ನನ್ ತಿಪ್ಪೆ ಕೊಯ್ದು, ತಿಪ್ಪೆ ಕೊಯ್ಕ ತೂ ವಾಚನ ವಾಚನ ಅದಿದೆ. ನನ್ ತಿಪ್ಪೆ ಕೊಯ್ದು, ತಿಪ್ಪೆಕ.
ಮಾ ಡಿಂಗ್ರಿ ಬೇಡಮ್ಮ, ಇಲ್ಲಿ ಎಲ್ಲಿರೋ ತಿಪ್ಪೆ? ತಿಪ್ಪೆ ತಿಪ್ಪೆ ಇಲ್ಲಿಲ್ಲ, ಬಾತ್ರೂಮ್ ಇರೋದು.
ಲೇ ಲೇ, ಬಾತು ಮಾಡನ್ ಜಾಗಕ್ಕೆ ಹೋಯದೆ ஒரு ಬಿರಿನಾ ಇಲ್ಲ ಇಲ್ಲ ಗಲೀಜ್ ಮಾಡ್ಕೊಂಬಿಟ್ಟೆಯ.
ಏಯ್ ಹೋಗು, ಬಾತ್ರೂಮ್ಗೆ ಹೋಗು. ಅಯ್ಯೋ ಛೇ, ಏಯ್ ಹೋಗು, ಬೇಗ ಹೋಗು ಬಾತ್ರೂಮ್ಗೆ.
ಹ್ಞೂ, ಬಾತು ಓಲ್ ನನ್ ತಿಪ್ಪೆ ಬೇಕು, ತಿಪ್ಪೆ.
ಏನ್ ತಿಪ್ಪೆ ಅಡುಗೆ ಮನೇಲಿ ಇಟ್ಕೊಂಡಿದ್ದೀನ ನಾನು? ಹೋಗೆ ಬಾತ್ರೂಮ್ಗೆ.
ಅಯ್ಯೋ, ಅವಳು ಹೋಗಿಲ್ಲ ಅಂದ್ರೆ ಇಲ್ಲೇ ಪ್ಯಾಂಟಾಗೆ ಗಲೀಜ್ ಮಾಡ್ಕೊಂಬಿಟ್ಟಾಳೆ, ಇಲ್ಲೆಲ್ಲ ಮಾಡ್ಬಿಟ್ಟಾಳೆ.
ಏ ಇಲ್ಲ ಮಗ, ಇಲ್ಲ ಮಗ. ಹ್ಞೂ, ಡಿಂಗ್ರಿ ಬಿಲಿ ಎಲ್ಲ ಕ್ಲೀನ್ ಮಾಡ್ತಾರೆ. ಇಲ್ಲ ಇಲ್ಲ ಇಲ್ಲ, ನಾನು ಕ್ಲೀನ್ ಮಾಡಲ್ಲ. ಏ ಬಾತ್ರೂಮ್ಗೆ ಹೋಗಿ, ಇಲ್ಲೆಲ್ಲ ತಿಪ್ಪೆ ಇಲ್ಲ ಕಣೆ, ಓಡೆ ಬಾತ್ರೂಮ್ಗೆ.
ಬಾತು ಮಗ ಓಲ್ ನಾನು. ಹ್ಞೂ, ನನಗೆ ತಿಪ್ಪೆ ಬೇಕು, ತಿಪ್ಪೆ.
ಅಯ್ಯೋ ಭಗವಂತ, ನನ್ನ ತಿಪ್ಪೆನ ಎಲ್ಲಿಂದ ಕರ್ಕೊಂಬರ್ಲಿ? ಥೂ ತರೀಕೆ, ಎಂಥ ಕೆಲಸ ಆಗೋಯ್ತು. ಇಷ್ಟರಿಂದ ನೆಮ್ಮದಿಯಾಗಿದ್ನಲ್ಲ, ನೆಮ್ಮದಿನ ಹಾಳು ಮಾಡೋಕ್ಕೆ ಬಂದವ್ರೆ ಇವರು. ಅಯ್ಯೋ ಛೇ, ಏನು ಮಾಡೋದು? ಲೇ ಬಾರ, ಎಲ್ಲನೂ ಕಣ್ಣ, ಬಾತ್ರೂಮಿಗೆ ಕರ್ಕೊಂಡು ಹೋಗ್ತೀನಿ. ಅಜ್ಜಿ ಅಜ್ಜಿ ಬೇಗ ಕರ್ಕೊಂಡು ಹೋಗ್ರಿ ಅಜ್ಜಿ, ಇಲ್ಲೇ ಏನಾದರೂ ಗಲೀಜು ಮಾಡ್ಕೊಂಡ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅಜ್ಜಿ. ನಾನು ಕರ್ಕೊಂಡು ಹೋಗ್ತೀನಿ, ಹೋಗು.
ತಮಚಮ್ಮ ಬಿಡಿನ ಬಾ ತಮಚಮ್ಮ.
ನಡಿ ಎದ್ದೇಳ, ನಡಿ, ಕರ್ಕೊಂಡು ಹೋಗ್ತೀನಿ ನಡಿಗೆ. ನಮ್ಮ ಗುಂಡದಾಗ ಇದ್ನೇ ಈಗ ಇಬ್ಬರಿಗೂ ಒಂದೇ. ಹ್ಞೂ, ತಿಪ್ಪೆ ಒಂದು ತಲೆ ಮೇಲೆ ಬರ್ಬೇಕು ಅಷ್ಟೇ ಇನ್ನ. ಅಯ್ಯೋ ಇವ್ರು ಬಾಸ್ಗುಲ. ಲೇ ಇಲ್ಲಿ ತಿಪ್ಪೆ ಇಲ್ಲ, ಬಾತ್ರೂಮ್ ಹೋಗಿ ಹೋಗೆ.
ತಮಚಮ್ಮ ಬಾಯಿಲೆ.
ಹೋಗೆ, ಇದೆ ಇದೆ ಬಾತ್ರೂಮು. ನೋಡಿ ಮಾ, ಕ್ಲೀನಾಗಿ ನೀರು ಹಾಕಿ. ಆಗ್ತಾಳೆ ಆಗ್ತಾಳೆ, ಕ್ಲೀನಾಗಿ ನೀರು ಹಾಕ್ತಾಳೆ, ನೀನು ಅಡಿಗೆ ಮಾಡು. ಮುಂದುವರಿಯುವುದು.